ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಓಕೆ, ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಇದೊಂದು ಶಾರ್ಟ್ ವಿಡಿಯೋ ಆಗಿರುತ್ತೆ, ಶಾರ್ಟ್ ಮಿನಿ ಬ್ಲಾಗ್ ಕೂಡ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಇದು ಲಕ್ಷ್ಮಿ ಮುಖವಾಡ. ನನ್ನ ಹತ್ರ ಇದು ಬಂದ್ಬಿಟ್ಟು ಜರ್ಮನ್ ಸಿಲ್ವರು, ಸಿಲ್ವರ್ ಅಲ್ಲ ಜರ್ಮನ್ ಸಿಲ್ವರ್. ಇದ್ರ ಬಂದು ನಾನು ತೊಗೊಂಡು 2 ಇಯರ್ಸ್ ಆಯಿತು ಅನಿಸುತ್ತೆ. ಬಟ್ ಅದು ಆಲ್ರೆಡಿ ಸ್ಟೋನ್ ಎಲ್ಲ ಇದೆಯಲ್ಲ ಅದ್ರ ಮೇಲೆ, ಅದೆಲ್ಲ ಆಲ್ರೆಡಿ ನಾನು ತೊಗೊಳ್ಳುವಾಗ್ಲೇ ಅದು ಹೇಗಿತ್ತು ಹಾಗೆ ಇತ್ತು. ನಾನಿವಾಗ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇರೋದು ಏನು ಅಂದರೆ, ಆ ಮುಖಕ್ಕೆ ಯಾವ ರೀತಿ ಅಲಂಕಾರ ಮಾಡ್ಬೋದು ಅಂತ ಅದನ್ನು ನಾನಿವಾಗ ಮಾಡಿ ತೋರಿಸ್ತೀನಿ, ಆಯಿತಾ? ನಾನು ಯೂಸ್ ಮಾಡ್ತಾ ಇರೋದು ಇಲ್ಲಿ ಬಂದು ಲಿಪ್ಸ್ಟಿಕ್ಕು. ಲಿಪ್ಸ್ಟಿಕ್ಗೋಸ್ಕರ ಡಾಸ್ಲರ್ ಅವ್ರದ್ದು ನೇಲ್ ಪಾಲಿಶ್ ತೊಗೊಂಡಿದ್ದೀನಿ. ಅದು ಬಿಟ್ಟು ಆಮೇಲೆ ಐಲೈನರ್ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಐಲೈನರು. ಅಂದರೆ ಬ್ಲ್ಯಾಕ್ ನೇಲ್ ಪಾಲಿಶ್ ಇದ್ರೂ ಓಕೆ, ಬಟ್ ನನ್ನ ಹತ್ರ ನೇಲ್ ಪಾಲಿಶ್ ಬ್ಲ್ಯಾಕ್ ಇರಲಿಲ್ಲ. ಸೊ ಅದರಿಂದ ನಾನು ಬ್ಲ್ಯಾಕ್ ಐಲೈನರ್ ತೊಗೊಂಡಿದ್ದೀನಿ. ಕಣ್ಣಿಗೆ ಮತ್ತು ಐಬ್ರೋಗೋಸ್ಕರ ಐಲೈನರ್ ಯೂಸ್ ಮಾಡ್ತಾ ಇದ್ದೀನಿ. ಲಿಪ್ಗೋಸ್ಕರ ನೇಲ್ ಪಾಲಿಶ್ ಯೂಸ್ ಮಾಡ್ತಾ ಇದ್ದೀನಿ. ನಾವೊಂದು ಫೇಸ್ಗೋಸ್ಕರ ಒಂದು ಚೆನ್ನಾಗೊಂದು ಹೇಗೆ ಬೇಕೋ ಹಾಗೆ ನಮ್ಗೆ ಇಷ್ಟ ಆಗೋ ಥರ ಒಂದು ಮೇಕಪ್ ಅಂದ್ರೆ ಲುಕ್ ಕ್ರಿಯೇಟ್ ಮಾಡಿದಾಗ ಫೇಸಿಗೆ ಅದರ ಲುಕ್ಕೇ ಒಂಥರ ಚೆನ್ನಾಗಿರುತ್ತೆ, ವೈಬ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಅಂದರೆ 2 ಇಯರ್ಸ್ ಬ್ಯಾಕ್ ನಾನು ಇದನ್ನೆಲ್ಲ ಮಾಡಿರಲಿಲ್ಲ. ಅಂದರೆ ಹೇಗಿದೆಯೋ ಹಾಗೆ, ಅಂದರೆ ಮನೇಲೆಲ್ಲ ಗೊತ್ತಿರುತ್ತಲ್ಲ, ಗಡಿಬಿಡಿ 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 ಅದರಲ್ಲಿ ಆ ಫಂಕ್ಷನ್ ಟೈಮಲ್ಲಿ ಒಂದು ಮಾಡಿದ್ರೆ ಇನ್ನೊಂದು ಮಾಡಲ್ಲ, ಆ ಥರ ಆಗೋಗುತ್ತೆ. ಇದೆಲ್ಲ ಮಾಡಿರಲಿಲ್ಲ ನಾನು, ಈ ವರ್ಷ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಈ ಥರ ನಾನು ಕುಟೆಕ್ಸ್ ತೊಗೊಂಡು ನೀಟಾಗಿ ಹಚ್ಕೊತಾ ಇದ್ದೀನಿ ಲಿಪ್ಗೆ. ರೆಡ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಆಯಿತಾ? ನೆಕ್ಸ್ಟು ಐಲೈನರು ತೊಗೊಂಡಿದ್ದೀನಿ, ನೋಡಿ ಯಾವ ಥರ ಬರುತ್ತೆ ಅಂತ. ನೆಕ್ಸ್ಟ್ ಯೂಸ್ ಮಾಡಿರೋದು ಐಲೈನರು. ಐಲೈನರು ನಾನು ಕಣ್ಣಿಗೂ ಯೂಸ್ ಮಾಡಿದ್ದೀನಿ, ಐಬ್ರೋಗೆ ಯೂಸ್ ಮಾಡಿದ್ದೀನಿ, ಕಣ್ಣಿರುತ್ತಲ್ಲ ಕಣ್ಣಿನ ಎಡ್ಜಲ್ಲಿ ಯೂಸ್ ಮಾಡಿದ್ದೀನಿ, ಒಂದು ನೀಟ್ ಫಿನಿಶಿಂಗ್ ಕೊಟ್ಟಿದ್ದೀನಿ. ಆಮೇಲೆ ಮೇಲ್ಗಡೆ ಕಿರೀಟ ಇದೆಯಲ್ಲ, ಕಿರೀಟದ ಕೆಳಗಡೆ ಸ್ವಲ್ಪ ಕೂದಲು ಕಾಣಿಸೋ ಥರ ಮಾಡಿ ಒಂದು ಸ್ವಲ್ಪ ಡಿಸೈನ್ ಮಾಡಿ ಕೊಟ್ಟಿದ್ದೀನಿ. ಅಂದರೆ ಒಂದು 2 ಲೇಯರ್ ಇದು ಐಲೈನರ್ ಇದ್ದರೆ 2 ಲೇಯರ್ ಹಚ್ಚಿದಾಗ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ತಿಕ್ಕಾಗಿ ಕಾಣಿಸುತ್ತೆ. ಇದು ನೇಲ್ ಪಾಲಿಶನು ಇರುತ್ತೆ, ಬ್ಲ್ಯಾಕಲ್ಲೇ ಸಿಗತ್ತೆ, ಹುಡುಕಿ ನೀವು ಸಿಕ್ಕಿದ್ರೆ ಅದೇ ಯೂಸ್ ಮಾಡಿ. ಅಂದರೆ ಒಂಥರ ಶೈನಿಂಗ್ ಇರುತ್ತೆ ನೇಲ್ ಪಾಲಿಶ್ ಆದರೆ. ಇದು ಲಿಕ್ವಿಡ್ ಐಲೈನರ್ ಆದ್ರಿಂದ ಅಷ್ಟು ಶೈನಿಂಗ್ ಬರಲ್ಲ. ಮತ್ತು ಫೇಸ್ಗೆ ನಾವು ಫೇಸ್ ಈ ಥರ ನಮ್ಗೆ ಸಿಲ್ವರ್ ಇರೋ ಫೇಸ್ ಬೇಡ, ನಮ್ಮ ನ್ಯಾಚುರಲ್ ಕಲರ್ ಶೇಡ್ ಇರಲಿ ಅಂದಾಗ ನಮ್ದು ಈ ಫೌಂಡೇಶನ್ ಇರುತ್ತಲ್ಲ, ನಾರ್ಮಲ್ ನಾವು ಯೂಸ್ ಮಾಡುವಂಥ ಫೌಂಡೇಶನ್ ಇರುತ್ತಲ್ಲ, ಅದನ್ನೇ ಡೈರೆಕ್ಟಾಗಿ ಈ ಮೇಕಪ್ ಎಲ್ಲ ಮಾಡೋಕ್ಕಿಂತ ಮೊದಲೇ ಡೈರೆಕ್ಟಾಗಿ ಎಲ್ಲ ಫುಲ್ ಫೇಸ್ಗೆ ಅದನ್ನು ಅಪ್ಲೈ ಮಾಡಿಬಿಟ್ಟು ಆಮೇಲೆ ಇದನ್ನು ಡ್ರಾ ಮಾಡ್ಬೋದು.
ನೋಡಿ, ನಾನು ಹೇಗೆ ಮಾಡಿದ್ದೀನೋ ಅದೇ ಥರ ಬಿಡಿಸ್ಕೊಳ್ಳಿ. ನೆಕ್ಸ್ಟ್ ಸೈಡಲ್ಲಿರೋ ಅಂದರೆ ಕೂದಲು ಹೇರ್ಸ್ ಇದೆ ಅನ್ನೋ ಥರ ಮಾಡಿ ನಾವೇ ಕ್ರಿಯೇಟ್ ಮಾಡೋದು ಫೇಸ್ ಸೈಡೆಲ್ಲ, ಆ ಥರ ಚೆನ್ನಾಗಿ ಲುಕ್ ಕೊಡುತ್ತೆ. ನೋಡಿ, ಈ ಥರ ಮಾಡಿ ಸೈಡಲ್ಲಿ ಒಂಥರ ರಿಂಕಲ್ಸ್ ಒಂಥರ ಹೇರ್ಸು ಥರ ಮಾಡಿದ್ದೀನಿ.
ಎಷ್ಟು ಚೆನ್ನಾಗಿರುತ್ತೆ ಅದು. ನೀವು ನೋಡಿ ನಮ್ಮ ಮಮ್ಮಿ ಮಾಡೋದು.
ನೋಡಿ, ಫೈನಲ್ ಲುಕ್ ಹೇಗೆ ಬಂತು ಅಂತ. ಇದಕ್ಕೆ ಸೈಡಲ್ಲಿ ಆಮೇಲೆ ನಾನು ಪೂಜೆ ಟೈಮಲ್ಲಿ ಸ್ವಲ್ಪ ಆಯಿಲ್ ಅಥವಾ ತುಪ್ಪನ ಸೈಡ್ ಮುಖ ಇರುತ್ತಲ್ಲ, ಫೇಸಿನ ಸೈಡಲ್ಲಿ ಸ್ವಲ್ಪ ಅರ್ಶಿನ ಹಚ್ಚೋಕ್ಕೋಸ್ಕರ ತುಪ್ಪದಲ್ಲಿ ಕೈ ಅದ್ಬಿಟ್ಟು ಆಮೇಲೆ ಅರ್ಶಿನ ಹಚ್ತೀನಿ. ಅದೂ ಕೂಡ ಅಲ್ಲೇ ನಿಲ್ಲತ್ತೆ, ಒಂಥರ ನೀಟ್ ಫಿನಿಶಿಂಗ್ ಬರುತ್ತೆ. ನಾನು ಈ ಥರ ಮಾಡಿದ್ದೀನಿ. ಅದು ಆ ಸ್ಟೋನೆಲ್ಲ ಆಲ್ರೆಡಿ ಇತ್ತಾಯ್ತಾ, ನಾನೇನು ಆ್ಯಡ್ ಮಾಡಿರೋದಲ್ಲ. ನನ್ನ ಹತ್ರ ಇದು ಜರ್ಮನ್ ಸಿಲ್ವರ್, ಅಂದರೆ ಸ್ವಲ್ಪ ದೊಡ್ಡದಾಗಿ ಫೇಸ್ ಬೇಕಂತ ನಾನು ಇದು ತಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇದಕ್ಕಿಂತ ಚಿಕ್ಕದು ನನ್ನ ಹತ್ರ ಇದೆ.
ಇಲ್ಲಿ ನೋಡಿ, ಈಗ ನೋಡಿ ಮಮ್ಮಿ ಹೇಗ್ ಬಿಡಿಸಿದಾಳೆ, ಚಂದ ಬಿಡಿಸಿದಾಳೆ ಅಲ್ಲವಾ? ಕಂಡ್ರಾ ಹೆಂಗ್ ಬಿಡಿಸೋಳೆ ನಮ್ಮ ಮಮ್ಮಿ ಅಂಟಿ. ಓಯ್ ಮಮ್ಮ, ಕುಟಸ ಮಮ್ಮ.
जब घर से बना हो पौष्टिक खाना और बच्चे कर रहे हो खाने से इनकार, तो एक
ಮಮ್ಮ.